ಹರೇ ಶ್ರೀನಿವಾಸ. ನಂಬಿದೆ ನಿನ್ನ ಪಾದವ ವೆಂಕಟರಮಣ, ನಂಬಿದೆ ನಿನ್ನ ಪಾದವ, ನಂಬಿದೆ ನಿನ್ನ ಪಾದವ ವೆಂಕಟರಮಣ, ನಂಬಿದೆ ನಿನ್ನ ಪಾದವ, ನಂಬಿದೆ ನಿನ್ನ ಪಾದಾಂಬುಜಗಳವ ಚಂದದಿ ಸಲಹೋ ಮಂದರಧರನೆ, ನಂಬಿದೆ ನಿನ್ನ ಪಾದಾಂಬುಜಗಳವ ಚಂದದಿ ಸಲಹೋ ಮಂದರಧರನೆ, ನಂಬಿದೆ ನಿನ್ನ ಪಾದವ ವೆಂಕಟರಮಣ, ನಂಬಿದೆ ನಿನ್ನ ಪಾದವ. ತಂದೆಯು ನೀನೇ, ತಾಯಿಯು ನೀನೇ, ಬಂಧು ಬಳಗವು ನೀನೇ. ತಂದೆಯು ನೀನೇ, ತಾಯಿಯು ನೀನೇ, ಬಂಧು ಬಳಗವು ನೀನೇ. ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ, ಬಂದ ದುರಿತವೆಲ್ಲ ಹೊಂದಿಕೊಳ್ಳದಂತೆ, ಬಂದೆನ್ನ ಸಲಹೋ ಮುಕುಂದ ಮುರಾರಿ, ನಂಬಿದೆ ನಿನ್ನ ಪದವ ವೆಂಕಟರಮಣ, ನಂಬಿದೆ ನಿನ್ನ ಪದವ, ನಂಬಿದೆ ನಿನ್ನ ಪದವ ವೆಂಕಟರಮಣ, ನಂಬಿದೆ ನಿನ್ನ ಪದವ. ಚಿಕ್ಕಂದು ಮೊದಲು ನಾನು ನಿನ್ನಯ ಪದ ಹೊಕ್ಕು ಜೀವಿಸುತ್ತಿಹೆನು. ಚಿಕ್ಕಂದು ಮೊದಲು ನಾನು ನಿನ್ನಯ ಪದ ಹೊಕ್ಕು ಜೀವಿಸುತ್ತಿಹೆನು. ಗಕ್ಕನೆ ಜ್ಞಾನವ ಅಕ್ಕರದಿಂದಲೇ ಕೊಡು, ಗಕ್ಕನೆ ಜ್ಞಾನವ ಅಕ್ಕರದಿಂದಲೇ ಕೊಡು, ಮಕ್ಕಳ ಮಾಣಿಕ್ಯ ರುಕ್ಮಿಣಿಯ ರಸ, ನಂಬಿದೆ ನಿನ್ನ ಪದವ ವೆಂಕಟರಮಣ, ನಂಬಿದೆ ನಿನ್ನ ಪದವ, ನಂಬಿದೆ ನಿನ್ನ ಪದವ ವೆಂಕಟರಮಣ, ನಂಬಿದೆ ನಿನ್ನ ಪದವ. ಮರೆತು ಮಾಯದೊಳು ಮುಳುಗಿದೆ ಮಾಯ ವರಿತು ಅರಿಯದಾದೆ, ಮರೆತು ಮಾಯದೊಳು ಮುಳುಗಿದೆ ಮಾಯ ವರಿತು ಅರಿಯದಾದೆ, ಮರೆಯದೆ ಎನ್ನನು ಸಲಹೋ ಕೃಪಾನಿಧಿ, ಮರೆಯದೆ ಎನ್ನನು ಸಲಹೋ ಕೃಪಾನಿಧಿ, ವರದ ಶ್ರೀ ವೆಂಕಟ ಪುರಂದರ ವಿಠಲ, ನಂಬಿದೆ ನಿನ್ನ ಪದವ ವೆಂಕಟರಮಣ, ನಂಬಿದೆ ನಿನ್ನ ಪಾದವ, ನಂಬಿದೆ ನಿನ್ನ ಪಾದವ ವೆಂಕಟರಮಣ, ನಂಬಿದೆ ನಿನ್ನ ಪಾದವ, ನಂಬಿದೆ ನಿನ್ನ ಪಾದವ. ಹರೇ ಶ್ರೀನಿವಾಸ.